ನಂಗೆ ಗೊತ್ತಿಲ್ಲ ಕೇಳ್ಕೊಂಡು ಮಾತಾಡ್ತೀನಿ ನೋಡಪ್ಪ ನಾವು ಮಾಡಿರೋದು ಯಾವುದೇ ಆರ್ಗನೈಜೇಷನ್ನು ಪರ್ಮಿಷನ್ ತಗ ಇದು ಹಿಂದೇನೆ ಮಾಡಿತ್ತು ಜಗದೀಶ್ ಶೆಟ್ಟಿ ಇರುವಾಗಲೇ ಮಾಡಿತ್ತು ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ ಜಗದೀಶ್ ಶೆಟ್ಟರ್ ಯಾಕೆ ಮಾಡಿದ್ದಾಗ ಯಾಕೆ ಮಾಡಲಿಲ್ಲ ಯಾಕ್ರಿ ಮಾಡಲಿಲ್ಲ ವಿರೋಧನ ಟಾರ್ಗೆಟ್ ಆರ್ ಎಸ್ ಎಸ್ ಅಲ್ವೇ ಇಲ್ಲ ಎನಿ ಆರ್ಗನೈಸೇಷನ್ ಬಿಜೆಪಿ ಹೆವಲು ರಾಜಕಾರಣನೇ ಮಾಡೋದು ಇನ್ನೇನು ಬಿಟ್ಟು ಬೇರೆ ಏನು ಮಾಡಕ್ ಬರ್ತದೆ ಜನರು ಬಡವ್ರ ಕೆಲಸ ಮಾಡಲ್ಲ ಅವರು ರಾಜಕಾರಣ ಮಾಡೋದಷ್ಟೇ ರಾಜ್ಯಕ್ಕೆ ಕರ್ನಾಟಕದ ಶಾಂತಿಗೆ ಭಗ್ನ ಆಗುವ ಸಾಧ್ಯತೆ ಕರ್ನಾಟಕದ ಶಾಂತಿ ಸುವ್ಯವಸ್ಥೆಗೆ ಭಗ್ನ ಆಗೋದಿಲ್ಲ ಗುತ್ತಿಗೆದಾರ ಸಂಘದವ್ರಿಗೆ ಪತ್ರ ಕೂಡ ಪತ್ರ ಬರೀತೀವಿ ನಮ್ಮ ಬಾಕಿ ಚುಕ್ತ ಮಾಡದೆಲ್ಲ